ದಾಂಡೇಲಿಯ ಗಣೇಶನಗರದಿಂದ ಬರ್ಚಿ ರಸ್ತೆ ಸೇರುವವರೆಗೆ ರಸ್ತೆ ದುರಸ್ತಿ ಕೈಗೊಂಡು ನಗರಸಭೆಗೆ ಎಚ್ಚರಿಕೆ ನೀಡಿದ ಶ್ರೀ ಗಣೇಶ ಗೆಳೆಯರ ಬಳಗ. ಇನ್ನೇನು ಚೌತಿಗೆ ಎರಡು ದಿನ ಉಳಿಯಿತು. ಹೀಗೆ ಬಿಟ್ಟರೆ ಚೌತಿಯ ಸಂದರ್ಭದಲ್ಲಿ ಪ್ರತಿಷ್ಠಾಪನೆ ಮಾಡಲಿರುವ ಗಣಪನನ್ನು ಇಂತಹ ರಸ್ತೆಯಲ್ಲಿ ತೆಗೆದುಕೊಂಡು ಬಂದಲ್ಲಿ ಮೂರ್ತಿ ಪ್ರತಿಷ್ಠಾಪನೆ ಮಾಡುವುದು ಕಷ್ಟ ಸಾಧ್ಯ. ಯಾಕೆ ಗೊತ್ತಾ? ಈ ರಸ್ತೆಯಲ್ಲಿ ಗಣಪತಿ ಮೂರ್ತಿಯನ್ನು ತಂದರೆ ಗಣಪತಿ ಮೂರ್ತಿಯ ಕೈ ಸೊಂಡಿಲು ಮುರಿಯುವುದು ಖಚಿತ ಎಂಬಷ್ಟರ ಮಟ್ಟಿಗೆ ರಸ್ತೆಯಲ್ಲಿ ಹೊಂಡಗುಂಡಿಗಳಿವೆ. ಹಾಗಾಗಿಯೇ ಹಿಂದೂ ಧರ್ಮೀಯರ ಸಂಭ್ರಮ ಸಡಗರದ ಹಬ್ಬವಾದ ಚೌತಿ ಹಬ್ಬಕ್ಕೆ ಈ ರಸ್ತೆ ವಿಘ್ನ ತರದೇ ಇರಲಿ ಎಂದು ಸ್ಥಳೀಯ ಶ್ರೀ ಗಣೇಶ ಗೆಳೆಯರ ಬಳಗದ ವತಿಯಿಂದ ರಸ್ತೆಯಲ್ಲಿರುವ ಹೊಂಡಗುಂಡಿಗಳನ್ನು ಶ್ರಮದಾನದ ಮೂಲಕ ಮುಚ್ಚುವ ಕಾರ್ಯಕ್ಕೆ ಇಂದು ಭಾನುವಾರ ಬೆಳಗ್ಗೆ ಒಂಬತ್ತುವರೆ ಗಂಟೆ ಸುಮಾರಿಗೆ ದಾಂಡೇಲಿ ನಗರದ ಅಂಬೇವಾಡಿಯ ಸಾರ್ವಜನಿಕ ಗಣೇಶ ಮಂಡಲವಾದ ಶ್ರೀ ಗಣೇಶ ಗೆಳೆಯರ ಬಳಗವು ಮುಂದಡಿ ಇಡುವುದರ ಮೂಲಕ ನಗರಸಭೆಗೆ ಎಚ್ಚರಿಕೆಯ ಸಂದೇಶವನ್ನು ರವಾನಿಸಿದೆ. ಗಣೇಶ ನಗರದಿಂದ ಬರ್ಚಿ ರಸ್ತೆಯನ್ನು ಸಂಪರ್ಕಿಸುವ ರಸ್ತೆ ಇದಾಗಿದ್ದು, ಈ ರಸ್ತೆಯಲ್ಲಿ ರಸ್ತೆಗಿಂತ ಹೆಚ್ಚು ಹೊಂಡಗಳೇ ಕಾಣಸಿಗುತ್ತದೆ. ಈ ರಸ್ತೆಯಲ್ಲಿ ಗಣಪತಿ ಮೂರ್ತಿಯನ್ನು ತರುವುದು ಒಂದೇ, ಮುಳ್ಳಿನ ಹಾದಿಯಲ್ಲಿ ನಡೆಯುವುದು ಒಂದೇ ಎಂಬಂತಹ ಸ್ಥಿತಿ ಇದೆ. ಈ ರಸ್ತೆಯ ದುರಸ್ತಿಗಾಗಿ ನಗರಸಭೆಗೆ ಸಾಕಷ್ಟು ಬಾರಿ ಸ್ಥಳೀಯರು ಮನವಿಯನ್ನು ಮಾಡಿದ್ದರೂ ಕೂಡ ಮನವಿಗೆ ಸ್ಪಂದನೆ ಸಿಗದೇ ಇರುವುದರಿಂದ ಇಂದು ಭಾನುವಾರ ಸ್ಥಳೀಯ ಅಂಬೇವಾಡಿಯ ಗಣೇಶ ಗೆಳೆಯರ ಬಳಗದ ಪದಾಧಿಕಾರಿಗಳು ಹಾಗೂ ಸದಸ್ಯರು ಸೇರಿ ಹೊಂಡಗುಂಡಿಗಳನ್ನು ಮುಚ್ಚುವ ಕಾರ್ಯವನ್ನು ಶ್ರಮದಾನದ ಮೂಲಕ ಮಾಡಿ ನಗರಸಭೆಗೆ ಎಚ್ಚರಿಕೆಯ ಗಂಟೆಯನ್ನು ಬಾರಿಸಿದ್ದಾರೆ.
But he's a rider that isn't, is interested in the win, but his priority really should be staying on top, solidifying enough points and a good enough result to actually impact all of these events, because he's almost the rider that you see as Martin, which means he's waiting for someone to get
.